ಏನಾಯ್ತಪ್ಪ ಇದಕ್ಕೆ?
6.5. ಫ್ರೆಂಡ್ಸ್, ಇವತ್ತು ಎಲೆಕ್ಷನ್ ಇದೆ ಅಂತ ಅಲ್ಲಿ APMC ಒಳಗೆ ಮಾರ್ಕೆಟ್ ಇಲ್ಲ. ಅಂದರೆ ಎಲೆಕ್ಷನ್ ಇಲ್ಲಿ ಬೈಪಾಸ್ ಹತ್ರನೇ ಗಾಡಿ ತರಬಾರ್ದು ನೋಡ್ರಿ. ಇಲ್ಲ ಫೀಲ್ಡ್ ಒಳಗೆ ಮಾಡತ್ತ ಸಣ್ಣದೊಳಗೆ 1 ಗಂಟೆ 2 ಗಂಟೆ ನಿಂತ್ಕೊಂಡು. ನಮಸ್ತೆ ಬರ್ರಿ. 1 ಗಂಟೆ 2 ಗಂಟೆ ನಿಂತ್ಕೊಂಡು ಇಲ್ಲೇ ಮಾಡತ್ತ ನೋಡಿ. ಇವತ್ತು ಎಲೆಕ್ಷನ್ ಇದೆ, ಪ್ರತಿಯೊಬ್ಬರು ಹೋಗಿ ವೋಟ್ ಹಾಕ್ರಿ. ಯಾವುದೇ ಪರ್ಸನ್ ಇರಲಿ, ಅಂದರೆ ಎಜುಕೇಟ್ ಪರ್ಸನ್ ಒಳ್ಳೆ ವ್ಯಕ್ತಿಗೆ ಹಾರಿಸ್ರಿ. ಯಾರಿಗಾರ ವೋಟ್ ಹಾಕ್ರಿ, ವೋಟ್ ಮಾಡ್ರಿ. ನೋಡಿ ಇಲ್ಲಿ ಗಾಡಿ ಬರತ್ತಾವು, ಇಲ್ಲೇ ಮೈದಾನ ಒಳಗೆ ಮಾಡತ್ತಾರ. ಇಲ್ಲೇ ಬೈಪಾಸ್ ಇದೆಲ್ಲ ಇಲ್ಲಿ ನೋಡ್ರಿ, ಬೈಪಾಸ್ ಎಂಟ್ರೆನ್ಸ್ ಮಾಡ್ತಾರೆ ನೋಡ್ರಿ. ಇಲ್ಲಿ ಎಂಟ್ರೆನ್ಸ್ ಕಡೆನೇ ಬರ್ರಿ. ಇಲ್ಲಿ ಮೈದಾನ ದೇವಸ್ಥಾನ ಇದೆ, ಇಲ್ಲೇ ಇದೆ. ದೊಡ್ಡ ಸಣ್ಣ ಎಲ್ಲ ಬಂದ ನೋಡ್ರಿ ಇಲ್ಲಿ. ಏನು ರೇಟ್ ಇದಾವ ಲಿಂಗ ಇವನ?
ಎಲ್ಲ 7.5 ಅಣ್ಣ.
7.5. ಏನು ಭಾಳ ಇನ್ನು ಬಂದಿಲ್ಲ ಮಾಲ್, 1 ಲಕ್ಷಕ್ಕೆ ಮಾಲ್ ಬಂದಿತ್ತು ನೋಡ್ರಿ. ಅಂದ್ರೆ ಜೋಳ ಮರಿ ದೊಡ್ಡ ದೊಡ್ಡ ಟಗರು. ಹ್ಞೂ ಬರ್ರಿ, ಬಂದೆ.
ಆಯ್ತಾಯ್ತು ಮಾಡ್ರಿ.
ಸಿದ್ದಣ್ಣ ನಮಸ್ತೆ. ಇಲ್ಲ ಎರಡು ಮರಿ ತಗೊಂಡೇನು ದೊಡ್ಡ ತೋರಿಸ್ತೀನಿ. ಲಿಂಗಣ್ಣ ಹೆಂಗ್ರಿ ಜೋಡಿ ಇದೆ?
ಜೋಡಿ 48 ಹೇಳ್ತಾನ್ರಿ.
40 ಮೇಲೆ ಬಂದರೆ ಕೊಡ್ತೀವಿ ನೋಡ್ರಿ. 48 40 ಮೇಲೆ ಬಂದರೆ ಕೊಡ್ತಾರೆ. ಕೊಯ್ಯಾಗಿ ಲೆಕ್ಕಕ್ಕೆ ಭಾಳ ಬೆಸ್ಟ್ ಐತೆ ನೋಡ್ರಿ. ಇದೊಂದು ಬಾರಿ ನೋಡ್ರಿ, ಕೊಂಬ್ ಗಿಮ್ ಬಾರಿ ಇದಾವೆ. ಎಷ್ಟಲ್ಲ? ಎರಡಲ್ಲ?
ಈಗ ಎರಡಲ್ಲಿ
ಈಗ ಎಲ್ಲ ಎರಡು ರೀ. ರೇಟ್ 30,000.
30,000.
ಎಷ್ಟಲ್ಲ ಇದು? ಎರಡಲ್ಲ? ರೇಟ್ 28,000. ಎರಡಲ್ಲಿ.
28. ಇದು ಒಂದು ಕರಿಮರಿ ಬಾರಿ ಐತೆ ನೋಡ್ರಿ. ಎಷ್ಟಿದೆ ಜೋಡಿ ಇದು? 48 ಫಿಕ್ಸ್. ಓಕೆ ಮಿಸ್ಟರ್ ಹನುಮಂತಪ್ಪ, ಎಷ್ಟಣ್ಣ ಜೋಡಿ? 58. ಇದನ್ನು ಬಾರಿ. 48 ಬಂದರೆ ಬಿಡೋದು ಫೈನಲ್. 48 ಫೈನಲ್. ಇದು ಎಷ್ಟು ರೀ ಫೈನಲ್? ಹಾಂ, 32.
ಕ್ಯಾಮ್ರಾ ಫೋಟೋ ಪೋಸ್ ಕೂಡ ಕರೆಕ್ಟ್ ಅದಿಲ್ಲ ನೀನು. ಅಡ್ಡ ನಮಗೆ ಅವೆಲ್ಲ ಗೊತ್ತಿಲ್ಲ.
35. 2,000. ಈ ಕಡೆ ಹಿಂದೆ ಬಂದಾವ ದೊಡ್ಡ ದೋಸ್ತ ನಿಮಗೆ ಹಿಂದೆ ಬಂದಾವ ದೊಡ್ಡ ದೊಡ್ಡ ಮರಿ. ಸುರೇಶ್ ಎಷ್ಟು ಜೋಡಿ? 48. ಸುರೇಶ್ ಕಡೆ. ಇಲ್ಲೊಂದು ಹೆವಿ ಬಂದಿತ್ತು ದೊಡ್ಡ ತೋರ್ಸ. ಎಷ್ಟಲ್ಲ ಅಣ್ಣ ಇದು? ಎಂಟಲ್. ರೇಟ್ ಎಷ್ಟಣ್ಣ? 50,000. ಯಾವ್ದು ಮರಿ ರೀ? ಚಳ್ಳಕೆರೆ, ಚಿತ್ರದುರ್ಗ ಚಳ್ಳಕೆರೆ. ಚೆನ್ನಾಗಿದೆ ನೋಡಿ ಮರಿ. ಕೊಂಬ್ ಗಿಮ್ ಚೆನ್ನಾಗಿದೆ ಮರಿ, ಸ್ವಲ್ಪ ಇದು ಆಗಿದೆ. ಚೆನ್ನಾಗಿದೆ. ಬಡ ಬಡ. ಹಾಂ, ಅಲ್ಲೊಂದು ಕಡ್ಲ ನೋಡ್ರಿ ಹೆಂಗೈತೆ ಕಡ್ಲ. ಮುಂದೆ ಒಂದು ಕಾಲು ಬಿಳಿ ಕಾಲು ಐತಿ ಕಡ್ಲ ಅದು. ಮರಿ ಭಾರಿ ಚೆನ್ನಾಗಿದೆ ನೋಡ್ರಿ, ಲೆಂತ್ ಗಿಂತ ಭಾಳ ಚೆನ್ನಾಗೈತಿ.
ಆಯ್ತಣ್ಣ ಟಿಫನ್.
ಟಿಫನ್ ಇಲ್ರಿ, ಇನ್ನೂ ಆಗಿಲ್ಲ.
ಸಬ್ಸ್ಕ್ರೈಬರ್ ಅಣ್ಣ ನಾವು.
ಹೌದ್ರಿ, ಯಾವ್ರಿ?
ಚಿತ್ರದುರ್ಗ.
ಚಿತ್ರದುರ್ಗದಿಂದ ಬಂದಾರ ನೋಡ್ರಿ. ಏನು ಹೆಸರು ರೀ?
ಸುರೇಶ್ ಅಂತೇಳಿ.
ಸುರೇಶ್, ಕಲ್ಲೇನಹಳ್ಳಿ.
ಚಿತ್ರದುರ್ಗದ ಹತ್ರ ಕಲ್ಲೇನಹಳ್ಳಿ ಅಣ್ಣ.
ಓಕೆ, ಎಷ್ಟು ರೀ? ಎಷ್ಟಲ್ಲಿಂದ ರೀ ಇದು?
ಆರಲ್ಲ.
ಆರಲ್ಲಿ. ರೇಟ್ ರೀ?
75,000 ರೂಪಾಯಿ. ಭಾರಿ ಐತಿ, ಲೆಂತ್ ಗಿಂತ ಭಾಳ ಚೆನ್ನಾಗಿದೆ ನೋಡ್ರಿ. ಗಡ್ಡಿನ ಎಲ್ಲ ಆಡ್ಸಿರಾ?
ಹಾಂ, ಫುಲ್ ಆಟ.
ಎಲ್ಲಿ?
ಎಲ್ಲ ಕನ್ನಡದಲ್ಲಿ ಆಡ.
ಎಲ್ಲ ಕಡೆ ಐತಿ. ಪ್ಲೇಸ್ ಮಾಡಿದ್ದ?
ಪ್ಲೇಸ್ ಏನಿಲ್ಲ ಅಣ್ಣ, 5 ರೌಂಡ್ 6 ರೌಂಡ್.
6 ರೌಂಡ್ ಮಟ್ಟ ಪಾಸ್ ಆಗಿತ್ತು. ಓಕೆ, ಚೆನ್ನಾಗಿದೆ. ಆಟ ಇದ್ರದ್ದು ಅಲ್ಲ, ಕುಲ್ಲ ಆಟ ಆಯ್ತಾ ಏನು ಹರಿಸನ್?
ಅಣ್ಣ ಆಟ ಐತೆ. ಅಲ್ಲ, ಹರಿಸನ್ ಎರಡು ಐತಣ್ಣ.
ಎರಡು ಎರಡು ಚೆನ್ನಾಗಿದೆ. ಹಾಂ, ಇಲ್ಲೊಂದು ಐತೆ ನೋಡಿ, ನೀಲ್ ಭಾರಿ ಐತೆ ನೀಲ.
ಕೊಲ್ಲೂರು ನೀಲನ್ಗೆ ಬೆಳ್ಳುಳ್ಳಿ ಕಾಳಿ ಅಣ್ಣ.
ಹಾಂ, ಇದೇ DP ಹಾಕ ನೀವತ್ತು.
ಕಾಳಿಗೆ ನೀಲನ್ಗೆ.
ಈ ಹುಡ್ಡಿ ಇದ್ರೆ ಎಲ್ಲಿದ್ರು ಇವ್ನು ಇರ್ತಾನ ನೋಡ್ರಿ ಮೇರಾಜಿ. ಎರಡವೇನ್ರಿ? ನಾಲ್ಕಲ್ಲ. ಚೆನ್ನಾಗಿದೆ, ಬಿಳ್ಕಲ್ ಜೋರಿ ಮರಿ ಇದು. ಎಷ್ಟು ರೇಟ್ ಇದು? 30,000. ಯಾವ್ದು ಮರಿ? ಆನ್ಗೋಡು. ಚೆನ್ನಾಗಿದೆ. ಅದು ನಿಮ್ದೇನಾ? ಚೆನ್ನಾಗಿದೆ ನೋಡ್ರಿ ಮರಿ. ಇದೊಂದು ಕೊಯಲಕ್ಕ ಇದನ್ನ ಕಟವ ಕೊಯಲಕ್ಕ ಇರೋದು. ಅಲ್ಲೊಂದು ವೈಟ್ ಒಂದು ಚೆನ್ನಾಗಿ ವೈಟ್ ಊಟ ಜರ ವೈಟ್. ಇಲ್ಲೊಂದು ವೈಟ್ ಒಂದು ಬರೀ ನೋಡ್ರಿ. 6ರಲ್ಲಿ ಅಂದ್ರೆ 8ರಲ್ಲಿ ಇರ್ತಿದ್ದು. ಇದೊಂದು ಚೆನ್ನಾಗಿದೆ. ವೇಟ್ ಒಳಗೂ ಚೆನ್ನಾಗಿದೆ. ಒಂದು 60-65 kg ಮೇಲೆ ಐತೆ. 65 kg ಮೇಲೆ ಐತೆ ಜಿಂದ ತೂಕ. ನಿಮ್ದಾ ವೇಟ್? 6ರಲ್ಲಿ ರೇಟ್ ಅಣ್ಣ?
ರೇಟ್ 38 ಹೇಳಕತ್ತಣ್ಣ.
38. 6ರಲ್ಲಿ ಹೆಚ್ಚು ಕಡಿಮೆ ಬಿಡ್ತಾರೆ ನೋಡ್ರಿ.
ಅಲ್ಲೊಂದು ಐತೆ ಅಣ್ಣ, ಎರಡಲ್ಲೊಂದು ಐತಿ ನೋಡ್ರಿ.
ಒಂದು ಎಷ್ಟಲ್ರಿ ಇದು? ನಾಲ್ಕಲ್ಲಿ. ರೇಟ್ ರೀ ಎಷ್ಟು? 40,000 ನಾಲ್ಕಲ್ಲಿ. ಎಲ್ಲರೂ ಆಡ್ಸಿರ ಮರಿ? ಎಲ್ಲಿ ಮರಿಗುರು ಆಡ್ಸಿರ? ಪ್ಲೇಸ್ ಮಾಡಿತ್ತಾ ಏನು? ಮೂರನೇ ಪ್ಲೇಸ್ ಆಗಿದೆ. ಓಕೆ, 3 ಪ್ಲೇಸ್ ಆಗಿದೆ. ಓಕೆ, ಥರ್ಡ್ ಟೈಮ್ ಆಗಿದೆ, 3 ಟೈಮ್ ಆಗಿದೆ. ಯಾವ್ದು ಮರಿ ರೀ? ದೊಡ್ಡ ಬಾತಿ. ಚೆನ್ನಾಗಿದೆ ಮರಿ. ಈಗ ನಾಲ್ಕಲ್ಲ ಅಂದ್ರಲ್ಲ, ನಾಲ್ಕಲ್ಲ. ಏನು ಹೆಸರು ನಿಮ್ಮದು? ಕೃಷ್ಣ. ಓಕೆ, ಚೆನ್ನಾಗಿದೆ ನೋಡಿ ಮರಿ, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಸೈಜ್ ಮೀಡಿಯಮು, ಮರಿ ಭಾಳ ಫಿಟ್ ಇದೆ, ಚೆನ್ನಾಗಿದೆ. ಹಾಂ ಹೌದು. ಎಷ್ಟಲ್ರಿ ಇದು? ನಾಲ್ಕಲ್ಲ? ನಾಲ್ಕಲ್ಲ. ರೇಟ್ 37.
ಇಲ್ಲಿ ಬಿಳೆ ಮರಿ ನೋಡಿದ್ವಲ್ಲ ಇಲ್ಲಿ.
37 ನಾಲ್ಕಲ್ಲಿ. ಚೆನ್ನಾಗಿದೆ ನೋಡಿ. ಯಾವ್ದು ಮರಿ ರೀ ಇದು? ಹಾಂ, ಕೊಲಂಬಿ. ಓಕೆ, ಕುಂದೂರು ಕೊಲಂಬಿ. ಹಾಂ, ಅಲ್ಲಿಂದ ಬಂದಿರಾ? ಕುಂದೂರು ಕೊಲಂಬಿ. ಓಕೆ, ಚೆನ್ನಾಗಿದೆ ನೋಡ್ರಿ.
ಎಷ್ಟಲ್ಲಿದೆ? ಎಂಟಲ್ಲಿ. ರೇಟ್ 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 ಎಷ್ಟು ರೀ? ರೇಟ್ ಎಷ್ಟು ಹೇಳತ್ತೆ? 35 ಹೇಳತ್ರಿ. ಯಾವ ಊರ್ದು ಮರಿ? ಚಿತ್ರದುರ್ಗ ಭಾಳ ಜನ ಬಂದಾರ ರೀ. ಚಿತ್ರದುರ್ಗದಿಂದ ಭಾಳ ಜನ. ಚಿತ್ರದುರ್ಗ ಭಾಳ ಜನ ಬಂದಾರ ನೋಡ್ರಿ. ಇದೊಂದು ನೀಲ ಭಾರಿ ಚೆನ್ನಾಗಿದೆ ನೋಡ್ರಿ. ಮರಿ ಸ್ವಲ್ಪ ವೇಟ್ ಒಳಗೆ ಕಡಿಮೆ ಇದೆ, ಆಟ ಗೀಟ ಭಾಳ ಚೆನ್ನಾಗಿದೆ ಮರಿ. ಎರಡಲ್ಲ ಇದಿಲ್ಲ? ಎರಡಲ್ಲ, ಎರಡಲ್ಲ ಭಾಳ ಚೆನ್ನಾಗಿದೆ ಮರಿ. ರೇಟ್ ಅಣ್ಣ ಇದು ರೇಟ್ ಏನು ಹೇಳ್ತೀರಿ ಇದು? 30,000 ರೂಪಾಯಿ. ಭಾಳ ಚೆನ್ನಾಗಿದೆ. ಒಂದು 2-3 ಮರಿ ಮೇಲೆ ಇಲ್ಲೇ ಬಿಟ್ಟರು ಭಾಳ ಚೆನ್ನಾಗಿ ಆಡ್ತಿದ್ದು. ಚೆನ್ನಾಗಿದೆ, ಚೆನ್ನಾಗಿದೆ ನೋಡ್ರಿ. ಇದೊಂದು ಕಡ್ಲ ಚೆನ್ನಾಗಿದೆ ನೋಡ್ರಿ. 5 ಲೆಂಟ್ ಎರಡಲ್ಲಿ ಮರಿ ಇದು. ರೇಟ್ 35,000 ರೂಪಾಯಿ. ಕುರಿ ಇನ್ನೂ ಬರೋದ ನೋಡ್ರಿ ಇಲ್ಲಿ. ಹೌದಾ, ಮಾರ್ಕೆಟ್ ಗೊತ್ತಿಲ್ಲಲ್ಲ ಜನರಿಗೆ, ಮತ್ತು ಬಂದೈತಂತ ಈ ಕಡೆನೇ ಬರದಾರ ನೋಡ್ರಿ, ಭಾಳ ಜನ ಬರದಾರ.
21,000 ರೂಪಾಯಿ ಕೇಳಿದ್ವಿ ನೋಡ್ರಿ.
21,000 ರೂಪಾಯಿ ಕೇಳಾರ ನೋಡ್ರಿ ಮರಿ ಇದು. ಇನ್ನೂ ಇಲ್ಲ, ಗಣೇಶ ಅನ್ನೋದಿಲ್ಲ. ಚೆನ್ನಾಗಿದೆ ಮರಿ, ಚೆನ್ನಾಗಿದೆ, ಚೆನ್ನಾಗಿದೆ ಮರಿ.
कौन चल रहा था ಚಾನಲ್?
ಚಾನಲ್ ಅಲ್ಲ ಎಲ್ಲ ಗೈಸಾನೆ ಹೆಚ್ಚ ಚಲ್ರ.
ಏಟ್ ಹೋಯ್ತಿ ನಾ ಹೇಳಿದ್ ಹೋಯ್ಲಿಲ್ಲ. ಏಟ್ ಹೋಯ್ತಿ ಯಾರು 5 ಕರ್ದ ಅಲ್ಲಿ ಯಾರು ಕೇಳಾರ 5,000 ರೂಪಾಯಿ
5,000.
ನೋಡ್ಕೆ ಮರಿ ನೋಡ್ಕೆ ಎಲ್ಲ ನೋಡ್ಕೆ. ಯಾವ್ದ ಅದು 21 ಮಮ್ಮ 6,000 ನಿನಗೆ ಹೋಗ್ತೈತೆ ಮರ.
ಹೆಂಗ್ ಗಣೇಶ ರೇಟ್ ಏನಿದೆ?
ಏಣ ಇದು 10.5 ಹೇಳಿದೆ, 6,000 ಅಂತ ಇದಕ್ಕೆ.
ಹೇಳಿ ಹೇಳಿ.
21.5 ಕೊಡ.
ಇಟ್ಕೊಂಡಿ ಆ ಕಡೆ ಇಟ್ಕೊಂಡಿ.
ಏನ್ ಹಿಡ್ಕೊಂಡಲ್ಲ ತಡಿ, ಇಲ್ಲೇ ಇರ್ಲಿ.
ಮತ್ತೆ ನಾ ಸುಮ್ಮನೆ 31,000 ಕೊಟ್ರಿ.
ಎಷ್ಟು ಮಂಜಣ್ಣ ಇದು?
ಹಾ.